ಸಾರ್ಥಕತೆಯ ಬದುಕಿನ ರಿಸರ್ವ್ ಇಡಬೇಕ್ರಿ. ಈಗ ಗಳಿಸಿದ್ದೆಲ್ಲ ಖಾಲಿ ಮಾಡ್ದೇವು ಮನೆಯಂದಂದ್ರೆ ಮದುವೆ ಮುಂಜುವಿ ಜಡ್ಡ ಆಪತ್ತಾದ್ರೆ ಒಂದಿಟ್ಟು ಬ್ಯಾಂಕ್ನ್ಯಾಗ ಬ್ಯಾಲೆನ್ಸ್ ಇರಬೇಕಲ್ಲ. ಇರೋದೆಲ್ಲ ಖರ್ಚು ಮಾಡ್ದೇವಂದ್ರೆ ನಾಳೆಗೆ ಜೀವನ ಮಾಡೋದು ಹೆಂಗೆ? ಹಂಗೆ ನಮ್ಮ ಜೀವನದಾಗ ಹೆಂಡ್ರು ಇರಲಿ, ಮಕ್ಕಳು ಇರಲಿ, ಬದುಕಿರಲಿ, ಬಾಳ್ವೆ ಇರಲಿ, ಏನಾರ ಇರಲಿ, ನಿನ್ನ ಜೀವನದಾಗ ಒಂದೀಟ ಮಲ್ಲಯ್ಯನ ಧ್ಯಾನಕ್ಕೆ, ಒಂದೀಟು ಭಗವಂತನ ನಾಮಸ್ಮರಣೆಗೆ ಮನಸ್ಸ ರಿಸರ್ವ್ ಇಡಬೇಕು. ರಿಸರ್ವ್ ರೊಕ್ಕ ಬ್ಯಾಂಕ್ನ್ಯಾಗಿದ್ರೆ ಆಪತ್ತಿಗೆ ಹೆಂಗೆ ಆಗ್ತದ, ಭಗವಂತನ ಧ್ಯಾನಕ್ಕೆ ನೀ ಮನಸ್ಸ ರಿಸರ್ವ್ ಇಟ್ಟಿ ಅಂದ್ರೆ ಸಾರ್ಥಕತೆ ಆಗುತ್ತದ. ಇಡಾಕ ಬರ್ತದ್ರಿ, ಇಡಾಕ ಬರ್ತದ, ಬರಲ್ಲ ಅಂತೇನಿಲ್ಲ. ನಿಮ್ಗೆ ತಿಳಿಯುವಂಗೆ ಒಂದು ಉದಾಹರಣೆ ಹೇಳ್ತೀನಿ. ಈಗ ಕಲಬುರಗಿ ಅಂತ ಊರಿಗೆ ಮುದುಕಿ ಸಂತಿಗೆ ಹೋಗ್ಯಾಳ. ಅದು ಮಲ್ಲಯ್ಯನ ಜಾತ್ರೆ ಸಂತಿ ಮಾಡ್ಕೊಂಬರಕ್ಕೆ ಹೋಗ್ಯಾದ. ಇನ್ನು ಹಬ್ಬದ ಸಂತಿ ಅಂದಮೇಲೆ ಎಲ್ಲ ಕಿರಾಣಿ ಅದು ಇದು ಎಲ್ಲ ಖರೀದಿ ಮಾಡ್ಯಾಳ, ಗಂಟು ಕಟ್ಟ್ಯಾಳ, ತಲೆ ಮೇಲೆ ಹೊತ್ಕೊಂಡಾಳ. ವಯಸ್ಸರ ಅರವತ್ತಾಗ್ಯಾದ ಮುದುಕಿ. ಆ ಮುದುಕಿನೇನು ಊರಿಗೆ ಹೋಗ್ಬೇಕಂತ ಬಸ್ ಸ್ಟ್ಯಾಂಡಿಗೆ ಬಂದಳು. ಅವ್ರಿಗೆ ಊರಿಗೆ ಹೋಗೋದು ಕೊನೆಯ ಬಸ್, ಅದು ಕೊನೆಯ ಬಸ್. ಆ ಹಳ್ಳಿಗೆ ಮತ್ತೊಂದು ಬಸ್ಸ ಇಲ್ಲ, ಅದೇ ಹೋಗ್ಬೇಕು. ಆ ಬಸ್ನ್ಯಾಗ ಮಂದಿ ಹೆಂಗೆ ತುಂಬಿದ್ರಂದ್ರೆ ಬಾಗಲದಾಗ ಒಂದು ಇಪ್ಪತ್ತು ಮಂದಿ ಒಂಟಗಾಲ ಮೇಲೆ ನಿಂತಿದ್ರು. ಇನ್ನು ಏನಾರ ಈ ಕಡೆ ಡ್ರೈವರ್ ಸೈಡ್ ಕ್ಯಾಬಿನ್ದಾಗಾರ ಹೋಗೋಣಂತ ಆ ಕಡೆ ನೋಡಿದ್ರೆ ಅಲ್ಲಿ ಒಂಟಗಾಲ ಮ್ಯಾಲ ತಲೆ ಮ್ಯಾಲ ಗಂಟು ಇಟ್ಕೊಂಡು ನಿಂತಾರ ಮಂದಿ. ಮುದುಕಿ ಅಂದಳು, ಈ ಬಸ್ ಬಿಟ್ರೆ ಬಸ್ ಇಲ್ಲ, ಮತ್ತು ಹೆಂಗೆ ಮಾಡೋದ ಹೆಂಗೆ ಮಾಡೋದಂತ ಯೋಚನೆ ಮಾಡಿ ಕೊನೆಗೊಂದು ನಿರ್ಣಯ ಮಾಡ್ತ ಮುದುಕಿ. ಹೆಂಗಾರ ಮಾಡಿ ಈ ಡ್ರೈವರ್ ಸೈಡ್ ಕ್ಯಾಬಿನ್ದಾಗ ಹತ್ತತ್ರಿ. ಈ ಡ್ರೈವರ್ ಸೈಡ್ ಕ್ಯಾಬಿನ್ದಾಗ ಹೋಗಿ ಮಂದಿಗೆ ಬೈಯಾಕತ್ತಂತ ಮುದುಕಿ, ಎಷ್ಟು ಹುಚ್ಚದಾವ ಈ ಬಸ್ನ್ಯಾಗಿರೋ ಮಂದಿ ಅಂತದು. ಅಲ್ಲ, ಸುಮ್ಮನೆ ಒಂಟಗಾಲ ಮ್ಯಾಲೆ ನಿಂತಾವ, ತಲೆ ಮ್ಯಾಲೆ ಗಂಟು ಹೊತ್ಕೊಂಡಾವ, ಎಷ್ಟು ಹುಚ್ಚದಾವ, ಇಲ್ಲೊಂದು ಸೀಟ ಖಾಲಿನೇ ಬಿಟ್ಟಾರ ಅಂತ್ರಿ ಅದು ಮುದುಕಿ. ಯಾರ್ದ್ರಿ? ಡ್ರೈವರ್ನ ಶೀಟ್ ಒಂದು ಖಾಲಿ ಇತ್ತು. ಹೋಗಿ ಡ್ರೈವರ್ನ ಶೀಟಿನ ಮ್ಯಾಲೆ ಕುಂತಳು, ತಲೆ ಮ್ಯಾಲೆ ಏನು ಕಿರಾಣಿ ಗಂಟಿತ್ತು, ಅದು ಸ್ಟೇರಿಂಗ್ ಮ್ಯಾಲೆ ಒಯ್ದು ಇಟ್ಟಳು. ಕೈಯಾಗ ಒಂದು ಒಳ್ಳೆಣ್ಣೆ ಡಬ್ಬಿ ಇತ್ತು, ಅದನ್ನು ಗೇರ್ ಹಾಕ ಅದಕ್ಕೆ ಒಯ್ದು ಹಾಕ್ಬಿಟ್ಟಳು. ಒಳ್ಳೆ ಮನ್ಯಾಗ ಕೂತಂಗಾಯ್ತು ಮುದುಕಿ. ಇನ್ನೇನು ಬಸ್ ಬಿಡೋ ಯಾಳೆ ಆಯ್ತು. ಆ ಡ್ರೈವರ್ ಬಂದ, ಬಾಗ್ಲ ತೆಗೆದ, ಈ ಆಯಿನ ನೋಡೇ ನೋಡ್ದ, ಈ ಆಯಿ ಏನು ಹೇಳಲಿಲ್ಲ. ಅವ ಡ್ರೈವರ್ ಅಂದ, ಹಳ್ಳಿ ಮುದುಕಿ, ನಾ ಡ್ರೈವರ್ ಅನ್ನೋದು ಗೊತ್ತಿಲ್ಲ, ಆ ಹೇಳಲಾಗ್ಯಾಳ ಅಂಥೇಳಿ, ಅಜ್ಜಿ ಆಯಿ ಇಲ್ಲಿದು ಏಳು ಇಲ್ಲಿದು ಏಳು ಅಂದ. ಅದಕ್ಕೆ ಮುದುಕಿ ಅಂತ ನಾ ಯಾಕೆ ಕೇಳಲಿ ಅಂದ.
ಏ ಇದು ನನ್ನ ಜಾಗ ಅಂದ. ಅಕ್ಕಿ ಅಂದಳು, ಮತ್ತು ನಿನ್ನ ಜಾಗ ಅನ್ನಕ್ಕ ಇಲ್ಲ ಟೋಪಿಗೆ ಟಾವೆಲ್ಲ ರುಮಾಲ ಏನಾರು ಗುರ್ತಿಟ್ಟಿದೇನಂತದು. ಆ ಏನ ಡ್ರೈವರ? ಏ ನೀ ಡ್ರೈವರ್ ಇದ್ರೆ ನನಗೆ ನಾ ಹೇಳಲ್ಲ ಅಂದಳಕ್ಕಿ. ಅವ ಅಂದ, ಮತ್ತು ಈ ಬಸ್ ನಿಮ್ಮ ಊರಿಗೆ ಹೋಗ್ಬೇಕಾ ಬೇಡ ಅಂದವ. ಈ ಬಸ್ ನಿಮ್ಮ ಊರಿಗೆ ಹೋಗ್ಬೇಕಾ ಬೇಡ? ಏ ಬಸ್ ನಮ್ಮ ಊರಿಗೆ ಹೋಗ್ಬೇಕು. ಬಸ್ಸ ನಿಮ್ಮ ಊರಿಗೆ ಹೋಗ್ಬೇಕಂದ್ರೆ ನೀ ಅಲ್ಲಿದು ಹೇಳು, ಆ ಜಾಗದ ಮ್ಯಾಲೆ ಕುಂತು ನಾ ಗಾಡಿ ಚಾಲು ಮಾಡಿ ನಿಮ್ಮ ಊರಿಗೆ ಒಯ್ತೀನಿ ಅಂದವ. ಆ ಮುದುಕಿ ಅಂದಳ, ನಾ ಕುಂತ ಜಾಗದ ಮ್ಯಾಲ ಕುಂತ ಗಾಡಿ ಹೊಡಿಬೇಕಂತ ಎಲ್ಲರೇ ಬರ್ಕೊಟ್ಟದೇನ, ಹಿಂದೆ ಕುಂತ ಹೊಡಿ ಅಂತ ಮುದುಕಿ ಅದು. ಬಸ್ಸಿನಂಥ ಬಸ್ಸಿನ್ಯಾಗ ಎಷ್ಟು ಜನ ತುಂಬಿದ್ರನ ಡ್ರೈವರ್ನ ಸೀಟ್ ಅನ್ನೋದೊಂದ ಹೆಂಗೆ ರಿಸರ್ವ್ ಇರ್ತದ, ಹಂಗೆ ನಿನ್ನ ಮನದಾಗ ಹೆಂಡ್ರಿರ್ಲಿ, ಮಕ್ಕಳಿರಲಿ, ಬದುಕಿರಲಿ, ಬಾಳ್ವೆ ಇರಲಿ, ಏನಾರ ಇರಲಿ, ಆ ಮಲ್ಲಯ್ಯನ ಧ್ಯಾನಕ್ಕೆ ಮಲ್ಲಿಕಾರ್ಜುನ ನಾಮಕ್ಕೆ ಒಂದು ಇಟ್ಟು ಮನಸ್ಸು ರಿಸರ್ವ್ ಇಡಬೇಕು. ರಿಸರ್ವ್ ಆ ರಿಸರ್ವ್ ಇರಲಿ ಅಂತ ಹೇಳೇನೆ ವರ್ಷಿಗೆ ಒಂದು ದಿನ ಹದಿನಾಲ್ಕನೇ ತಾರೀಕು ಜಾತ್ರೆ ಮಾಡಿದರೆ ಮುಗೀತದ ಮಲ್ಲಯ್ಯನ ಜಾತ್ರೆ. ಆದ್ರೆ ಅದರ ಹಿನ್ನೆಲೆ ಒಂದು ಕಳಕಳಿಯನ್ನು ನಮ್ಮ ಜನಗಳಿಗೆ ಧರ್ಮದ ಚಿಂತನೆ, ಧರ್ಮದ ದಾರಿ, ಒಳ್ಳೆಯ ವಿಚಾರಗಳನ್ನು ಕೇಳುವ ಯೋಗ ನಿಮ್ಗಳಿಗೆ ಒದಗಿ ಬಂದಾದ. ಆ ಒಂದು ಕಾರಣಕ್ಕಾಗಿ ಮನಸ್ಸು ರಿಸರ್ವ್ ಇಟ್ಟಿರುವಂಥ ಆದಪ್ಪ ಮಡಿಯಮ್ಮರು. ಆದಪ್ಪ ಮಡಿಯಮ್ಮರ ಮನೆಯೊಳಗೆ ಗಂಡ ಹೆಂಡತಿ ಮಾತಾಡದರಂತ, ನಾವಿಟ್ಟೆಲ್ಲ ಒಳ್ಳೇದು ಮಾಡೀವಿ, ಬಂದವರಿಗೆ ನೀಡೀವಿ, ಉಣ್ಸೀವಿ, ಕಣ್ಣೀರು ಒರೆಸೀವಿ, ಆದ್ರೆ ಭಗವಂತ ನಮಗೊಂದು ಹೆಣ್ಣಾಗಲಿ ಗಂಡಾಗಲಿ ಒಂದು ಸಂತಾನ ಕೊಡಲ್ಲಾಗ್ಯಾನ ಅಂತ ಇಬ್ಬರು ಕೂಡಿ ಮಾತಾಡದರಂತ. ಮನೆಯೊಳಗೆ ಆದಪ್ಪ ಮಡಿಯಮ್ಮರ ಒಂದು ಗಂಡರಾಲಿ ಒಂದು ಹೆಣ್ಣರಾಲಿ ಒಂದು ಸಂತಾನವನ್ನು ಬೇಕು ಅಂತ ಬಯಸ್ತಾರೆ ಮಕ್ಕಳನ್ನು. ಆದ್ರೆ ದೇವರ ಒಳ್ಳೇದಕ್ಕೆ ಭಾಳ ಕಷ್ಟ ಕೊಟ್ಟಿರ್ತಾನೆ. ಇತಿಹಾಸ ನೋಡ್ತೀವಿ ನಾವು. ದೇವರ ಯಾರಿಗೆ ಕಷ್ಟ ಕೊಡ್ತಾನೆ ಅಂದ್ರೆ ಯಾವ ತಾನ ನೆರಳಿಗೆ ತಾ ಅಂಜಿ ನಡೀತಾನ ಅವನಿಗೆ ಬಹಳ ಕಷ್ಟ ಕೊಟ್ಟಿರ್ತಾನಂತ ಭಗವಂತ. ಆದ್ರೆ ಕೊನೆಗೆ ಸುಖ ಇರೋದು ಅವನಿಗೆ ಸುಖ ಆಗ್ತದೆ. ಒಬ್ಬ ಹುಡುಗ ಮಹಾತ್ಮ ಗಾಂಧಿಯವ್ರಿಗೆ ಕೇಳಿದನಂತ, ಏನ್ರಿ ನೀವು ಮಹಾತ್ಮರಂತಾರ, ನಿಮ್ಮ ಫೋಟೋ ಇಟ್ಟು ಎಲ್ಲರೂ ಪೂಜಾ ಮಾಡ್ತಾರ, ಮತ್ತು ನೀವು ಜೈಲಿಗೆ ಯಾಕೆ ಹೋದ್ರಿ ಅಂತ ಕೇಳಿದನಂತ.
ನೀವು ಜೈಲಿಗೆ ಯಾಕೆ ಹೋದ್ರಿ ಅಂದ್ರೆ ಗಾಂಧಿಯವರು ಆ ಹುಡುಗನಿಗೆ ಹೇಳ್ತಾರ, ಏ ತಮ್ಮ ಏ ತಮ್ಮ, ಈ ಜಗತ್ನ್ಯಾಗ ಒಂದು ನಿಯಮ ಅದ. ಏನು ನಿಯಮ ಅದ? ಎಲ್ಲರೂ ಒಯ್ದು ಗಿಳಿಯನ್ನ ಪಂಜರದಾಗಿಡ್ತಾರೆ ವಿನ ಕಾಗಿನೊಯ್ದು ಯಾರು ಪಂಜರದಾಗಿಡಲ್ಲ ಅಂದ್ರೆ ಅವ್ರು. ಗಿಳಿಯನ್ನ ಪಂಜರದಾಗಿಟ್ಟೀವಿ ವಿನ ಕಾಗಿನೊಯ್ದು ಯಾರ ಪಂಜರದಾಗಿಟ್ಟೀವಿ. ಹಂಗ ಒಳ್ಳೆತನಕ ಕಷ್ಟ ಕಾರ್ಪಣ್ಯಗಳಿರದಿ. ತನುವನಲ್ಲಾಡಿಸಿ ನೋಡುವೆ, ಮನವನಲ್ಲಾಡಿಸಿ ನೋಡುವೆ, ಧನವನಲ್ಲಾಡಿಸಿ ನೋಡುವೆ, ಇದಕ್ಕೆಲ್ಲ ಅಂಜದಿದ್ದರೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ. ಇವೆಲ್ಲ ದೇವರ ಸಮೀಪ ಹೋದಾಗ ಇವು ಪರೀಕ್ಷೆಗಳ ಕಾಲ. ತನು ಮನ ಧನ ಎಲ್ಲವನ್ನ ಅಳಿಗಾಡಿಸ್ತಾರೆ. ಇದಕ್ಕೆಲ್ಲ ಗಟ್ಟಿ ಆದೇವಂದ್ರ ಕರವಿಡಿದು ಎತ್ತಿಕೊಂಬ, ನಿನ್ನ ಕೈ ಹಿಡ್ದ ಎತ್ಗೋತ್ತಾನೆ. ಯಾವಾಗ? ಗಟ್ಟಿ ಆದಾಗ. ನೀನು ನಾಡಿನ ಇತಿಹಾಸ ಕೇಳ್ತೀರಿ. ಕನ್ನೆ ಕೋಳೂರಿನ ಕೊಡಗೂಸಿನ ಕಥೆಗಳಾಗಲಿ, ಬೇಡರ ಕಣ್ಣಪ್ಪನ ಕಥೆಯಾಗಲಿ, ಸಿದ್ಧರಾಮ ಮಲ್ಲಯ್ಯ ಸಿದ್ಧರಾಮನ ಎತ್ತುಕೊಂಡ ಕಥೆ ಆಗಲಿ, ಇವೆಲ್ಲ ಗಟ್ಟಿ ಆದಾಗನ ದೇವರು ಭೇಟಿ ಆಗ್ತಾನ್ರಿ, ಸುಮ್ಮನ ಆಗಲ್ಲ. ಉಂಡುಂಡು ಸ್ವರ್ಗವ ಬಯಸುವಡೆ ಅದೇನು ಆಳುವರೇ ಸರ್ವಜ್ಞ ಅಂದಂಗ. ಅದೇನು ಸುಮ್ಮನೆ ಅದ ಏನು? ಕಷ್ಟಪಡಲಾರದೆ ಯಾವುದೂ ಸುಖ ಇಲ್ಲ. ಅದಕ್ಕೆ ಇವರಿಗೆ ಈ ಒಳ್ಳೆತನದಾಗ ಇಟ್ಟು ಕಷ್ಟ ಕಾರ್ಪಣ್ಯದೊಳಗನ ಆ ತಾಯಿ ಇಬ್ಬರು ಮಾತಾಡ್ಯಾರ, ನಮಗೆ ಒಂದು ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳಿದ್ರೆ ಚಲೋ ಅಲ್ಲ, ಮಕ್ಕಳು ಬೇಕು. ಆದ್ರೆ ಇವತ್ತ ಮಕ್ಕಳ ಇಕ್ಕಳಾಗ್ಯಾವ ನಮಗ. ಇಕ್ಕಳಂದ್ರೆ ತಿಳಿತಿಲ್ಲ, ಹಿಡ್ಯಾಕ ಬರಕತ್ಯಾವ ಕುತ್ತಿಗೆಯು. ಮಕ್ಕಳು ಹೆಂಗಿರ್ಬೇಕು, ಎಂಥ ಮಕ್ಕಳಿದ್ರೆ ಈ ನಾಡ ದೇಶ ಧರ್ಮ ಕಟ್ಟಲಿಕ್ಕೆ ಸಾಧ್ಯತೆ ಅದ. ನಮ್ಮ ಮಕ್ಕಳು ಅದಾವ್ರಿ. ನಾವೊಂದು ಹಳ್ಳಿ ಊರು ಪ್ರವಚನಕ್ಕೆ ಹೋಗಿದ್ದೆ. ಮುಂಜಾನೆ ಎದ್ದು ವಾಕಿಂಗ್ ಹೊಂಟಿದ್ದೆ. ಹಿಂಗೆ ರೋಡ್ ಮ್ಯಾಲ ಆರು ಗಂಟೆಗೆ ಹೊಂಟಿದ್ದೆ. ಒಂದು ಹುಡುಗ ರೋಡಿನ ಮಗ್ಗಲು, ಒಂದು ಏಳೆಂಟು ವರ್ಷದ ಹುಡುಗ ರೋಡಿನ ಮಗ್ಗಲು ಕೂತಿತ್ತು. ರೋಡಿನ ಮಗ್ಗಲು ಎದಕ್ಕೆ ಕುಂದಿರ್ತಾವ ಗೊತ್ತೈತಲ್ಲ ಅಂತ ಅದನ್ನು ಹೇಳಿ. ರೋಡಿನ ಮಗ್ಗಲು ಕುಂತಿತ್ತು. ಅವ ಸುಮ್ಮನೆ ಕುಂತಿದಲ್ಲ, ಮುಂದೆ ತಂಬಿಗೆ ಇಟ್ಕೊಂಡಾನ, ಕೈಯಾಗ ಅವರ ಒಂದು ಬಿಸಿ ರೊಟ್ಟಿ ಕ ಸುತ್ತಿ ಕೊಟ್ಟಾಳ, ತಿನ್ಕೋತ ಕೂತಿದ್ದನ್ರಿ ಅವ ಅಲ್ಲಿ. ಅವ ಏನು ರೊಟ್ಟಿ ತಿನ್ನಾಕತ್ತಿದ್ದ, ನನಗೂ ನೋಡಿ ಮುಂದಕ್ಕೆ ಹೋಗಕ್ಕೆ ಕಾಲಿಲ್ಲ.
ಯಾಕೆ ಸಣ್ಣ ಮಗು ಸಂಸ್ಕಾರ ಇಲ್ಲ, ತಿಳುವಳಿಕೆ ಇಲ್ಲ ಅಂಥೇಳಿ, ಲೇ ತಮ್ಮ ನೀ ಏನು ಮಾಡಾಕತ್ತೀರಿ, ಇಂಥ ಗಳಿಗ್ಯಾಗ ರೊಟ್ಟಿ ತಿನ್ನಬಾರ್ದಪ್ಪ, ಏನೂ ಮುಟ್ಟಬಾರ್ದ, ಮನೆಗೆ ಹೋಗಿ ಮುಖ ತಕ್ಕೊಂಡ ಕೈಕಾಲು ಮಾರಿ ತಕ್ಕೊಂಡ ಅದನ್ನು ತಿನ್ನಾಕತ್ತಿ, ಈಗ ತಿನ್ನಬಾರದು ಅಂದೆ. ಅವ ಹೊಳ್ಳಿ ನನಗೆ ಕೇಳ್ದ, ನಿಂದು ಯಾವ ಊರು ಮುತ್ಯ ಅಂದ ಅವ ಹೊಳ್ಳಿ ನನಗೆ. ಇಲ್ಲಿ ನಂದು ಯಾವ ಊರು ಯಾಕಿರಲ್ದ, ಮೊದಲು ನೀ ತಿನ್ನಬೇಡ ಅಂದೆ. ಅವ ಹೊಳ್ಳಿ ಮತ್ತೆ ಕೇಳ್ದ, ಮುತ್ಯ ನೀ ಹಿಟ್ಟಿನ ಗಿರಣಿ ನೋಡಿದೇನ ಅಂದ ಹೊಳ್ಳಿ ನನಗೆ ಅವ. ನಾನು ಸಣ್ಣವಿದ್ದಾಗ ಬೀಸಕ್ಕೆ ಹೋಗಿನಿ ನೋಡಿ ಅಂದೆ. ಅದು ಹಿಟ್ಟಿನ ಗಿರಣಿ ಮ್ಯಾಲ ಹಾಕಿ ಹೆಂಗೆ ಕೆಳಗೆ ಬಿಡ್ತದಲ್ಲ ಅದನ್ನು ಮಾಡಾಕತ್ತೀನಿ ಅಂದವ. ಇವಕ್ಕೇನು ಮಕ್ಕಳಂತೀರ ನೀವಕ್ಕೆ? ಮತ್ತು ಇಂಥವಿದ್ದು ಅಂದ್ರೆ ಈ ನಾಡ ದೇಶ ಧರ್ಮ ಉದ್ಧಾರ ಆದಂಗೆ. ನಾನು ಯಾಕೆ ಹೇಳ್ತೀನಿ, ಮಕ್ಕಳ ಇವತ್ತು ನಾಡಿನ ಇತಿಹಾಸಗಳನ್ನು ನೋಡಿದ್ರೆ ಎಂಥೆಂಥ ಮಕ್ಕಳು ನಮ್ಮ ನಾಡಿನ್ಯಾಗ ಆಗಿ ಹೋಗ್ಯಾವ್ರಿ. ಅಂಥ ಮಕ್ಕಳ ಕಥೆಯನ್ನು ಕೇಳಬೇಕು. ಬಾಲಗಂಗಾಧರನಾಥ್ ತಿಲಕರಂತ ನೀವು ಕೇಳಿರಿ ಹೆಸರು. ಮಕ್ಕಳು ಇರಬೇಕ, ಅಂಥವ ತಾಯಿ ಇರಬೇಕು, ಇಂಥವ್ರು ನಮಗೆ. ಬಾಲಗಂಗಾಧರನಾಥ ತಿಲಕರಿಗೆ ಎಂಟು ವರ್ಷದ ಹುಡುಗ, ಅವರವ್ವ ಕೈಯಾಗ ಬಂಗಾರ ಕಡೆ ಹಾಕಿ ಕಳಿಸೋಳು ಎರಡೂ ಕೈಯಾಗ. ಎಂಟು ವರ್ಷದ ಹುಡುಗನಿಗೆ ಕೈಯಾಗ ಬಂಗಾರ ಕಡೆ ಹಾಕಿ ಹೊರಗೆ ಆಡಕ್ಕೆ ಹೋಗ್ಯಾನ. ಆಡಿ ಬರುವಾಗ ಒಬ್ಬ ಹೆಣ್ಮಗಳು ಮನೆ ಮುಂದೆ ಕೂತು ಅಳ್ಳಾಕತ್ತೇಳು. ಆ ಅಳ್ಳ ಹೆಣ್ಮಗಳಿಗೆ ಈ ಬಾಲಗಂಗಾಧರನಾಥ್ ತಿಲಕರು ನೋಡಿ ಎಂಟು ವರ್ಷದ ಹುಡುಗ ಆ ತಾಯಿಗೆ ಹೋಗಿ ಕೇಳ್ತಾನೆ, ಯವ್ವ ಯಾಕೆ ಅಳ್ಳಾಕತ್ತಿ? ಎಂಬತ್ತು ವರ್ಷ ಆದ್ರನ ನಮಗೆ ಇನ್ನೊಬ್ಬರ ನೋವು ಗೊತ್ತಿರಲ್ಲ, ದುಃಖ ಗೊತ್ತಿರಲ್ಲ. ಎಂಟು ವರ್ಷದ ಹುಡುಗ ಆ ತಾಯಿಗೆ ಕೇಳ್ತಾನೆ, ಯಾಕೆ ಅಳ್ಳಾಕತ್ತೀದಿ? ಏನು ಮಾಡಲಿಯಪ್ಪ, ಇನ್ನು ಹದಿನೈದು ದಿನದಾಗ ನನ್ನ ಮಗಳು ಮದುವೆ ಅದ, ಎಲ್ಲಿ ಸಾಲ ಸಿಗಲ್ಲಾಗ್ಯದ, ಮದುವೆ ಹ್ಯಾಂಗೆ ಮಾಡಲಿ ಅಂತ ಅಳ್ಳಾಕತ್ತೀನಿ. ಇಟ್ಟ ಅಂದಗಳಿಗೆ ಆ ಬಾಲ ಗಂಗಾಧರನಾಥ್ ತಿಲಕ ಏನು ಮಾಡದ, ಎಂಟು ವರ್ಷದ ಹುಡುಗ ಒಂದು ಕೈಯೊಳಗಿನ ಬಂಗಾರ ಕಡೆ ತೆಗೆದ ತಾಯಿ ಉಡ್ಯಾಗ ಹಾಕಿ, ಯವ್ವ ಇದನ್ನು ಮಾರಿ ನಿನ್ನ ಮಗಳ ಮದುವೆ ಮಾಡಂತ ಹೇಳ್ದ. ಇಟ್ಟು ಹೇಳಿ ಮನೆಗೆ ಹೋದ. ಮನ್ಯಾಗ ತಾಯಿ ಈ ಮಗ ಬಂದಿದ್ದು ನೋಡಿ ನೋಡಿ ಕರೆದಳು ಮುಂದಕ್ಕೆ, ಲೇ ತಮ್ಮ ಹಿಂಗ್ಯಾಕ ಒಂದ ಕೈಯಾಗ ಬಳಿಯದ ಇನ್ನೊಂದು ಕೈಯಾಗಿಲ್ಲ ಯಾಕ ಅಂತೇಳಿ. ಏನಿಲ್ಲ, ಅಲ್ಲಿ ಒಬ್ಬ ತಾಯಿ ಮಗಳ ಮದುವೆ ಅದ ಅಂದಳು, ಅಳ್ಳಾಕತ್ತೇಳು, ಅದಕ್ಕೆ ನಾ ಅದನ್ನು ಕೊಟ್ಟು ಬಂದೀನಿ ಅಂದ. ಆಗ ತಾಯಿ ಏನು ಮಾಡಿದಳು, ಆ ಮಗುವಿಗೆ ಜೋರಾಗಿ ಒಂದು ಏಟ ಕಪಾಳಕ್ಕೆ ಹೊಡೆದಳು.
ಕಪಾಳಕ್ಕೆ ಹೊಡೆದಗಳಿಗೆ ಹುಡುಗ ಕೇಳ್ತಾನೆ ತಾಯಿಗೆ, ಯವ್ವ ನನಗೆ ಯಾಕೆ ಹೊಡಿತಿದ್ದೆ ನೀನು? ಏನು ಹೇಳಿದೆ? ಯಾರ ಕಷ್ಟದಾಗಿದ್ರೆ ಸಹಾಯ ಮಾಡಿ ಬಾ ಅಂತ ಹೇಳಿದಿ, ಕಣ್ಣೀರಿದ್ರೆ ವರ್ಷ ಬಾ ಅಂತ ಹೇಳಿದಿ, ನೋವಿನಾಗಿದ್ರೆ ಸಾಂತ್ವನ ಹೇಳಿ ಬಾ ಅಂತ ಹೇಳಿದಿ. ಮತ್ತು ಆ ತಾಯಿ ಮಗಳ ಮದುವೆ ಅಂದಳು, ಕಣ್ಣೀರು ಹಾಕಾಕತ್ತೇಳು, ನಾ ಬಂಗಾರ ಕಡೆ ಕೊಟ್ಟು ಬಂದೀನಿ, ನನಗೆ ಯಾಕೆ ಹೊಡೆದಿ ಅಂತ ಕೇಳ್ದ. ನಾನು ಯಾಕೆ ಹೇಳಕತ್ತೀನಿ, ಮಗ ಇದ್ರೆ ಇಂಥದ, ತಾಯಿ ಇದ್ರೆ ಹಿಂಗಿರ್ಬೇಕ. ಆಗ ತಾಯಿ ಅಂತಾಳ, ಲೇ ತಮ್ಮ ಲೇ ತಮ್ಮ, ನಿನಗೆ ಬಂಗಾರ ಕಡೆ ಕೊಟ್ಟು ಬಂದಿದ್ದಕ್ಕೆ ಹೊಡೆದಿಲ್ಲ, ಮಗಳ ಮದುವೆ ಅಂತಾಳ, ಒಂದ ಸಾಮಾನ್ಯಾಗ ಹೆಂಗೆ ಲಗ್ನ ಆಗ್ತದ, ಇದೊಂದು ಯಾಕೆ ಕೊಟ್ಟು ಬಂದಿಲ್ಲ ಅಂತ ಹೊಡೆದೀನಿ ಅಂದಳು ತಾಯಿ. ನಮಗೆ ಬೇಕಾಗಿದ್ದ ಇಂಥ ಮಕ್ಕಳು ಬೇಕಾಗ್ಯಾವ, ಇಂಥ ತಾಯಿ ಬೇಕಾಗ್ಯಾರ. ಆದ್ರನ ಧರ್ಮ ದೇಶ ನಾಡ ಕಟ್ಟಲಿಕ್ಕೆ ಸಾಧ್ಯತೆ ಅದ. ಅದಕ್ಕೆ ಇಲ್ಲಿ ಆ ತಾಯಿನೂ ಮಕ್ಕಳನ್ನು ಬಯಸಿ ಸಹಜವಾಗಿ ಹಲವಾರು ಹರಿಕೆಯನ್ನು ಮಾಡ್ತಾಳೆ. ಹೆಣ್ಣಿನ ಜನ್ಮಕ್ಕೆ ಸ್ವಲ್ಪ ದಿನ ಮಕ್ಕಳಾಗಲಿಲ್ಲ ಅಂತಂದರೆ ಅದೊಂದು ಕೊರಗ ನಮ್ಮಲ್ಲಿ ಕಾಣುತ್ತಿ. ನಮ್ಮ ಹಿರಿಯರು ಏನಂದಾರ, ಅಪುತ್ರಸ್ಯ ಗತಿರ್ನಾಸ್ತಿ ಅಂತ ಹೇಳುತ್ತಿ. ಮಕ್ಕಳಿಲ್ಲ ಅಂದ್ರೆ ಮೋಕ್ಷ ಇಲ್ಲ ಅಂತ ಒಂದು ವಾಕ್ಯ ಅದ. ಮತ್ತು ಮಕ್ಕಳಿಲ್ಲದವರಿಗೆ ಮೋಕ್ಷ ಇಲ್ಲ ಅಂದ್ರೆ ಎಷ್ಟೋ ಜನ ಸನ್ಯಾಸಿಗಳಾಗ್ಯಾರ, ಅವರಿಗೆ ಮೋಕ್ಷನೇ ಆಗಿಲ್ಲೇನು ಅವರಿಗೆ? ಈ ಮಕ್ಕಳು ಇದ್ರೆ ಮೋಕ್ಷ ಅಲ್ಲ, ಎಲ್ಲಿ ತನ ನಾವು ಗುರುವಿನ ಮಕ್ಕಳಾಗಲ್ಲ ಅಲ್ಲಿ ತನ ಮೋಕ್ಷ ಆಗಲ್ಲ, ಅದು ನೆನಪಿಡ್ರಿ. ಅಪುತ್ರಸ್ಯ ಗತಿರ್ನಾಸ್ತಿ ಅಂದ್ರೆ ಗುರುವಿನ ಮಕ್ಕಳಾಗುವವರಿಗೆ ನಮಗೆ ಮೋಕ್ಷ ಇಲ್ಲ. ಅದಕ್ಕೆ ಆ ತಾಯಿ ಮಕ್ಕಳನ್ನು ಬಯಸಿ ಮಕ್ಕಳನ್ನು ಬಯಸಿ ಆ ಭಗವಂತನಲ್ಲಿ ಕೇಳ್ತಾಳ, ಲೇ ಭಗವಂತ, ಅಲಾ ಗುರುನಾಥ, ನನಗೆ ಹೆಣ್ಣಾಗಲಿ ಗಂಡಾಗಲಿ ಒಂದು ಸಂತಾನ ಕೊಡು. ಭೂಮಿಗೆ ಬಂದ ಮೇಲೆ ಗಿಡ ಆಗಿ ಹುಟ್ಟಿದ್ರೆ ಒಂದಿಟ್ಟು ನೆರಳರಾಗಿ ಕೊಡ್ತಿದ್ದೆ, ನಾನು ಈ ಹೆಣ್ಣಿನ ಜನ್ಮ ಹೆಂಗೆ ಸಾರ್ಥಕ ಆಗ್ತದೆ ಅಂತ ಆ ತಾಯಿ ಭಗವಂತನಲ್ಲಿ ಬೇಡ್ತಾಳೆ.